ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೆಂಗಿದಿರಿ? ಓ ಏ ನಮ್ಮ ದೊಡ್ಡವ ಯಾಕೋ ಕಣೆ ನೆನ್ನೆ ಮೊನ್ನೆಯಿಂದ ವಿಡಿಯೋ ಹಾಕ್ನಿವಲ್ಲ, ಏನು ಯಾಕೆ ಹಾಕಿಲ್ಲ? ಅಲ್ಲಿ ಬೇರೆ ಹುಷಾರಿಲ್ಲ ಅಂತ ಬೇರೆ ಹಾಕ್ಬಿಟ್ಟದೆ. ಏನಪ್ಪ ಏನಾಯ್ತು ನಮ್ಮ ದೊಡ್ಡವನ್ಗೆ ಅನ್ಕದೆ ಎಲ್ಲ ಯತ್ನೆ ಮಾಡ್ತಾಯಿದಾರಪ್ಪ. ಓ ಎಲ್ಲರ ಕಮೆಂಟ್ ನೋಡಿದೆ, ಅದಕ್ಕೆ ಒಂದು ವೀಡಿಯೋನೇ ಮಾಡೋದ ಅನ್ಕ ಬಂದೆ ಕಣ್ರಪ್ಪ. ಏನೂ ಇಲ್ಲ, ನೆನ್ನೆ ಮೊನ್ನೆಯಿಂದವ ಒಂಚೂರು ಜ್ವರ ಜಾಸ್ತಿ ಆಗ್ಬಿಟ್ಟಿದೆ ಕಣ್ರಪ್ಪ. ಆ, ಮೊನ್ನೆ ಸುಮಾರಾಗಿದ್ದೆ, ನೆನ್ನೆ ಯಾಕೋ ಜ್ವರ ಜಾಸ್ತಿ ಆಗ್ಬಿಟ್ಟು ಇನ್ನು ಹಾಸ್ಪಿಟ್ಲಿಗೆ ಅಲ್ಲಿಗೆ ಅಲ್ಲಿಗೆ ತೋರ್ಸ್ಕೊ ಬಂದ್ವಲ್ಲ, ಇವತ್ತು ಸುಸ್ತಿತ್ತು. ಅದಕ್ಕೆ ಒಂಚೂರು ಸುಧಾರಿಸ್ಕೊಂಡು ಒಮ್ಮೆಗೆ ನಾಳೆಕಿಂದ ಮಾಡೋದ ವೀಡಿಯೋ ಅನ್ಕೊಂಡು ಹಂಗೆ ಸುಮ್ಮನೆ ಆದೆ ಕಣ್ರಪ್ಪ, ಅಷ್ಟೇ, ಇನ್ನೇನೂ ಇಲ್ಲ. ಏನು ನಮ್ಮ ದೊಡ್ಡವಂಗೆ ಏನಾಯ್ತು ಏನಾಯ್ತು ಅಂದ್ಬಿಟ್ಟು ಪಾಪ ಭಾಳ ಗಾಬರಿ ಆಗ್ಬಿಟ್ಟಿದ್ರಿ. ದಯವಿಟ್ಟು ಯಾರು ಗಾಬರಿ ಆಗಂಥದ್ದು ಏನೂ ಇಲ್ಲ. ಒಂಚೂರು ಜ್ವರ, ನೆಗಡಿ, ಕೆಮ್ಮು, ಗಂಟ್ಲು ಕಟ್ಕೊಬಿಟ್ಟಿತ್ತಾ. ಇನ್ನು ಇನ್ನು ಮುಖ್ಯವಾಗಿ ಗಂಟ್ಲೇ ಮುಖ್ಯ ವೀಡಿಯೋ ಮಾಡೋಕ್ಕೆ. ಈಗ ಮಾಮೂಲಿ ವಾತಾವರಣ ಬದಲಾವಣೆ ಆಗತ್ತಲ್ರಪ್ಪ, ಆದ್ರಿಂದ ಹಂಗೆ ಕೊರೆಯಲ್ವ ಈಗ. ಅದಕ್ಕೆ ಒಂಚೂರು ಗಂಟ್ಲು ಕಟ್ಕೊಂಡು ಹಂಗೆ ಕೆಮ್ಲು ಗೆಮ್ಲು ಸುಸ್ತು ಸಂಕಟ ಅದಕ್ಕೆಲ್ಲ ಸುಧಾರಿಸ್ಕೊಂಡು ನಾಳೆಕಿಂದ ಮಾಡಮ ಅನ್ಕೊಂಡು ಈಗ ಆರೋಗ್ಯ ಗಿವ್ನಿ. ಸರಿರಪ್ಪ, ನಾಳೆಕಿಂದ ವೀಡಿಯೋ ಎಂದಿನಂತೆ ಎರಡನೇ ಎರಡು ಚಾನಲ್ಗೂ ವೀಡಿಯೋಗಳು ಬರ್ತವೆ ಕಣ್ರಪ್ಪ. ನೀ ಪ್ರೀತಿ ವಿಶ್ವಾಸ ಇರೋ ಗಂಟ್ಲು ನಿಮ್ಮ ದೊಡ್ಡವಂಗೆ ಏನು ಆಯ್ಕಿಲ್ಲ. ಸುಮಾರು ಜನ ಯಾಕೆ ಏನಾಯಿತು, ಏನು ನೀವು ಇದನ್ನೇ ಮಾಡಿಲ್ವಲ್ಲ, ಒಂದು ಮೆಸೇಜು ಹಾಕಿಲ್ವಲ್ಲ ಅನ್ಕೊಂಡು ಎಲ್ಲವ ಕಮೆಂಟ್ ಮಾಡಿದಿರಿ ಕಣ್ರಪ್ಪ. ಆ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ ಕಣ್ರಪ್ಪ, ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು, ಆಯ್ತಾ? ಆರೋಗ್ಯವಾಗಿವ್ನಿ. ಸರಿರಪ್ಪ, ನಾಳೆಕಿಂದ ವೀಡಿಯೋಗಳು ಬರ್ತವೆ. ಹಂಗೆಯೇ ಎಲ್ರಿಗೂ ನನ್ನ ಪ್ರೀತಿಯ ಕುಟುಂಬಕ್ಕೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಕಣ್ರಪ್ಪ. ಆ ಭಗವಂತ ನೀವು ಅಂದ್ಕೊಂಡಿದ್ದೆಲ್ಲನೂ ಒಳ್ಳೇದು ಮಾಡಲಿ, ಆಯುಸ್ಸು ಆರೋಗ್ಯ ಕೊಟ್ಟು ನೂರು ಕಾಲ ಸುಖವಾಗಿ ಮಡಗಲಿ ಅಂದ್ಬಿಟ್ಟು ನಾನು ಆ ತಾಯಿ ಚಾಮುಂಡೇಶ್ವರಿ ಬೇಡ್ಕೊತೀನಿ. ಎಲ್ಲರೂ ನೂರು ಕಾಲ ಚೆನ್ನಾಗಿರಪ್ಪ, ಆಯ್ತಾ? ಈ ವರ್ಷ ನೀವು ಅಂದ್ಕೊಂಡಿದ್ದ ಕಾರ್ಯಗಳೆಲ್ಲ ಯಶಸ್ಸಾಗಲಿ ಅಂತ ದೇವರಲ್ಲಿ ನಾನು ಬೇಡ್ಕೊತೀನಿ ಕಣ್ರಪ್ಪ. ನಿಮ್ಮ ಪ್ರೀತಿ ಕಾಳಜಿಗೆ ಬೆಲೆ ಕಟ್ಟಕ್ಕೆ ಹಾಕಿಲ್ಲ ಕಣ್ರಪ್ಪ. ನಾನು ಮನೆಗೆ ಬಿಟ್ಟಿದ್ನಲ್ಲ, ಕಮೆಂಟ್ಗಳು ನೋಡಿತಿಲ್ಲ. ಈಗ ತೆಗೆದು ನೋಡಿದ್ರೆ ನಿಜವಾಗ್ಲೂ ಒಂಥರ ಬೇಜಾರೇ ಆಗೋಯ್ತು. ತೂ ನಾನು ಕಮ್ಯುನಿಟಿ ಪೋಸ್ಟ್ನು ಹಾಕ್ನಿವಲ್ಲ, ಮೊನ್ನೆ ಹಾಕಿದ್ದೆಯಾ ಅಂತ ಒಂಥರ ಬೇಜಾರಾದಂಗೆ ಆಗಿ, ತಡ್ರಿ ಎಲ್ಲರೂ ರಿಪ್ಲೈ ಕೊಡೋದಕ್ಕಿಂತ ಒಂದು ವೀಡಿಯೋ ಮಾಡಿಬಿಟ್ರೆ ಅವ್ರಿಗೊಂಥ ಸಮಾಧಾನ ಆಯ್ತದೆ ಅಂದ್ಬಿಟ್ಟೆ ಮಾಡಿದೆ ಕಣ್ರಪ್ಪ. ಏನಿಲ್ಲ, ಆರೋಗ್ಯ ಇವನಿ. ನಾಳೆಕಿಂತ ಮಾಮೂಲಿ ಎಂದಿನಂತೆ ವೀಡಿಯೋಗಳು ಪ್ರಸಾರ ಆಯ್ತವೆ ಕಣ್ರಪ್ಪ. ಹಾಂ, ಆಯ್ತಾ? ಚೆನ್ನಾಗಿ ನೋಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಹಾಗೆ ದಯವಿಟ್ಟು ನಿಮಗೆ ಈಗ ಬತ್ತಿರೋ ಸ್ಟೋರಿ ಹಳ್ಳಿ ಸೊಬಗು ಚಾನಲಲ್ಲಿ ಒಂದನೇ ಚಾನಲು, ಆಮೇಲೆ ಎರಡನೇ ಚಾನಲ್ ಹಳ್ಳಿ ಸೊಬಗು ಚಾನಲ್ ಟು ಸ್ಟೋರಿಗಳು ಇಷ್ಟ ಆಯ್ತಿದಾವ, ಏನಾದ್ರು ಬದಲಾವಣೆ ಮಾಡ್ಕೋಬೇಕಾ? ಆಮೇಲಿಂದ ಯಾವ್ಯಾವ ಯಾರ್ಯಾವ ಸ್ಟೋರಿಗಳು ನಿಮ್ಗೆ ಜಾಸ್ತಿ ಇಷ್ಟ, ಹೆಚ್ಚು ಹೆಚ್ಚು ವೀಡಿಯೋಗಳು ಮಾಡೋಕ್ಕೆ ನಮಗೂ ಅನುಕೂಲ ಆಯ್ತದೆ. ಯಾರ ಬಗ್ಗೆ ಆ, ಈಗ ವಿಕ್ಕಿ, ಚಿನ್ನು, ಆಮೇಲಿಂದ ಕೆಂಪಿ, ಆ, ಕೆಂಪಿ ಅವ್ರ ಮನೆ ಸ್ಟೋರಿಯೋ, ದಯವಿಟ್ಟು ಅವೆಲ್ಲ ನೀವು ಒಂಚೂರು ತಿಳಿಸಿ ನಮಗೆ, ಯಾವ್ದು ನಿಮ್ಗೆ ಇಷ್ಟ ಆಯ್ತದೆ ಅಂದ್ಬಿಟ್ಟು ನಮಗೂ ವೀಡಿಯೋ ಮಾಡೋಕ್ಕೆ ಭಾಳ ಅನುಕೂಲ ಆಯ್ತದೆ ಕಣ್ರಪ್ಪ. ಸರಿರಪ್ಪ, ಸರಿ ಕಣ್ರಪ್ಪ, ಬರೋಣ. ಹಂಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಕಣ್ರಪ್ಪ. ಆ, ಬರ್ತೀನಿ, ನಮಸ್ಕಾರ.